ದಿಢೀರಾಗಿ ಅರ್ಜೆಂಟ್ಗೆ ನೀವೇನಾರ ಒಂದು ತಿಳಿ ಸಾರು ಮಾಡಬೇಕು ಅಂತಂದ್ರೆ ಈ ವಿಡಿಯೋ ನಿಮ್ಗೆ ಭಾಳ ಹೆಲ್ಪ್ ಆಗ್ತದೆ ನೋಡಿರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ದಿಢೀರಾಗಿ ಒಂದು ಸಾರು ಮಾಡ್ಬೇಕಂತಂದಾಗ ನಾವು ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕಲ್ಲ, ಅದು ಅರ್ಜೆಂಟ್ಗೆ ಅಥವಾ ವರ್ಕಿಂಗ್ ವುಮೆನ್ಸ್ಗೆ ಇದು ಭಾಳ ಹೆಲ್ಪ್ ಆಗ್ತೈತೆ ನೋಡಿರಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಕಪ್ನಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೊಳ್ತೀನಿ. ಮೀಡಿಯಮ್ ಉರಿ ಒಳಗೆ ಒಂದೇ ಸಮನಾಗಿ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಒಂದು ಕಪ್ಪು ಅಳತಿ ಕೊತ್ತಂಬರಿ ಕಾಳು ತೊಗೊಂಡ್ರೆ ಅದೇ ಕಪ್ಪಿನ ಅಳತಿ ಒಳಗನ ಅರ್ಧ ಕಪ್ನಷ್ಟು ಜೀರಿಗೆ ತಗೋಬೇಕು. ಭಾಳ ಜನ ನಾನು ಒಂದು ಕೆ ಜಿ, ಕಾಲು ಕೆ ಜಿ, ಅರ್ಧ ಕೆ ಜಿ ಅಳತಿ ಒಳಗೆ ಹೇಳಿದಾಗ ಇಷ್ಟು ನಮ್ಗೆ ಅಳತಿ ಮಾಡಿ ಕರೆಕ್ಟಾಗಿ ಅಳತಿ ಮಾಡಿ ಮನೆಯೊಳಗೆ ಮಾಡೋಕ್ಕಾಗಂಗಿಲ್ಲ, ನೀವು ಕಪ್ನ ಅಳತಿ ಒಳಗೆ ಹೇಳ್ರಿ ಅಂತ ಒಂದು ಎರಡು ಮೂರು ವಿಡಿಯೋದೊಳಗೆ ಕೇಳಿದ್ರಿ. ಅದಕ್ಕೋಸ್ಕರ ನಾನು ಇವತ್ತಿನ ದಿನ ಕಪ್ ಅಳತಿ ಒಳಗೆ ಹೇಳತ್ತೀನಿ. ಒಂದು ಕಪ್ಪು ಹವೀಜ, ಅರ್ಧ ಕಪ್ನಷ್ಟು ಜೀರಿಗೆ ಎರಡು ಚೆಂದಾಗೆ ಫ್ರೈ ಮಾಡ್ಕೊಳ್ರಿ. ಎಲ್ಲನೂ ಬೇರೆ ಬೇರೆಯಾಗಿ ಹುರ್ಕೊಳ್ರಿ. ಅರ್ಧ ಕಪ್ ಜೀರಿಗೆ ತೊಗೊಂಡ್ರೆ ಅದರ ಅರ್ಧದಷ್ಟು ಅಂದ್ರೆ ಕಾಲು ಕಪ್ನಷ್ಟು ಮೆಂತ್ಯ ಕಾಳು ಹಾಕ್ಕೊಳ್ರಿ. ಮೆಂತ್ಯ ಕಾಳು ಸ್ವಲ್ಪ ಚಟಪಟ ಅಂತ ಸಿಡಿತೈತಿ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ರಿ ಒಂದು ಪ್ಲೇಟಿಗೆ. ಆಮೇಲೆ ಒಂದು ನಾಲ್ಕು ಚಮಚದಷ್ಟು ಸಾಸ್ವಿನ ಚಟಪಟ ಅಂತ ಸಿಡಿಯೋವರೆಗೂ ಹುರಿದು ಅದನ್ನು ಕೂಡ ಪ್ಲೇಟಿಗೆ ಹಾಕ್ಕೊಳ್ರಿ. ಈಗ ಇನ್ನೊಂದು ಪದಾರ್ಥ ಐತಿ, ಅದೇನಂದ್ರೆ ಎರಡು ಚಮಚದಷ್ಟು ಕರಿಮೆಣಸು. ಕರಿಮೆಣಸನ್ನು ಅದು ಕಾಳು ಚಂದಾಗೆ ಪಟಪಟ ಅಂತ ಸಿಡಿದು ಉಬ್ಬುತೈತಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ರಿ. ಫ್ರೈ ಮಾಡಿಕೊಂಡು ಹಾಕ್ಕೊಳ್ರಿ. ಇವನ್ನೆಲ್ಲ ನಾವು ಚೆಂದಾಗೆ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದಾದಮೇಲೆ ಈಗ ನಾವು ನೆಕ್ಸ್ಟ್ ಒಂದು ನೂರು ಗ್ರಾಮ್ನಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು. ನಾನು ಇದ್ರೊಳಗೆ ಐವತ್ತು ಗ್ರಾಮ್ನಷ್ಟು ಗುಂಟೂರು ಮೆಣಸಿನ್ಕಾಯಿ, ಐವತ್ತು ಗ್ರಾಮ್ನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡೆ, ಒಟ್ಟು ನೂರು ಗ್ರಾಮು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಗರಿ ಗರಿಯಾಗಿ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಮೆಣಸಿನ್ಕಾಯಿ ಗಳಗಳ ಅಂತ ಹಿಂಗೆ ಸೌಂಡ್ ಮಾಡ್ತಿರಬೇಕು. ಅಲ್ಲಿವರೆಗೂ ನಾವು ಇವನ್ನ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಸಣ್ಣ ಉರಿ ಒಳಗೆ ಚಂದಾಗೆ ಫ್ರೈ ಮಾಡ್ಕೊಳ್ರಿ. ನಾವು ಎಲ್ಲ ಪದಾರ್ಥಗಳನ್ನು ಒಂದೇ ಸಮನಾಗಿ ಹುರಿಯೋದ್ರಿಂದ ಮಸಾಲೆ ಪುಡಿನ ಹೆಚ್ಚು ದಿನ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತೈತಿ. ಇಲ್ಲಾಂದ್ರೆ ಹುಳ ಹಿಡಿದು ಬಿಡ್ತಾವೆ. ಅದಕ್ಕೆ ಮೀಡಿಯಮ್ ಉರಿ ಒಳಗೆ ಚಂದಾಗೆಲ್ಲವು ಫ್ರೈ ಮಾಡ್ಕೊಳ್ಬೇಕು. ಈ ಒಂದು tilisaarinapudi ಮನೆ ಒಳಗೆ ಇದ್ರೆ ದಿಢೀರಾಗಿ ನಾವು ಪುಳಿಯೋಗರೆ ಗೊಜ್ಜುನು ರೆಡಿ ಮಾಡ್ಬೋದು, ಅಥವಾ ನಾವು ಸಾರನ್ನು ಕೂಡ ರೆಡಿ ಮಾಡ್ಬೋದು. ಈಗ ಅರ್ಜೆಂಟ್ಗೆ ನಮ್ಗೆ ಸಾರು ಮಾಡೋಕೆ ಟೈಮ್ ಇರೋದಿಲ್ಲ, ಬ್ಯಾಳೆ ಹಾಕಿ ಕುದಿಸಿ ಅದನ್ನು ಮಾಡೋಕೆ ಟೈಮ್ ಇರೋದಿಲ್ಲ, ಅಥವಾ ಒನ್ ಟೈಮ್ ರಾತ್ರಿ ಊಟಕ್ಕೆ ನಾವು ದಿಢೀರಾಗಿ ಒಂದು ಸಾರು ಮಾಡಬೇಕಾಗಿರ್ತೈತಿ. ಆವಾಗ ಈ ರೆಸಿಪಿನ ನೀವು ಟ್ರೈ ಮಾಡಿರಿ.
ನೀವೇನಾದರೂ ಸ್ವಲ್ಪ ಪ್ರಮಾಣದೊಳಗೆ ಮಾಡಾಕತ್ತಿದ್ರೆ ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಹುರಿರಿ, ಅಥವಾ ಒಂದು ಮೂರು ತಿಂಗಳವರೆಗೂ ಆಗುವಷ್ಟು ಪುಡಿ ರೆಡಿ ಮಾಡ್ಕೊಳಕತ್ತಿದ್ರೆ ನೀವು ಇದಕ್ಕೆ ಮೆಣಸಿನ್ಕಾಯಿ ಹಾಕಿ ಮೆಣಸಿನ್ಕಾಯಿಗೆ ಎಣ್ಣೆ ಹಾಕಕ್ಕೆ ಹೋಗಬ್ಯಾಡ್ರಿ. ನಾನಿಲ್ಲಿ ಎಣ್ಣೆ ಹಾಕಂಗಿಲ್ಲ, ಎಲ್ಲವೂ ಹಂಗೆ ಡ್ರೈ ಆಗಿ ಪುಡಿ ಮಾಡ್ಕೊಳ್ತೀನಿ. ಈಗ ನೋಡಿರಿ, ಮೆಣಸಿನ್ಕಾಯಿನ ಹುರಿದಿಟ್ಕೊಂಡೀನಿ. ಕೊನೆಗೆ ಇದಕ್ಕೆ ಒಂದು ಚಮಚದಷ್ಟು ಇಂಗನ್ನು ಹಾಕೋಬೇಕಾಗ್ತೈತಿ. ಅಂದ್ರೆ ಸ್ಟೋವ್ ಆಫ್ ಮಾಡಿದ ಮೇಲೆ ಇಂಗು ಹಾಕಬೇಕು, ಇಲ್ಲಾಂದ್ರೆ ಹೊತ್ತಿ ಹೋಗ್ತೈತಿ. ಇಂಗು ಒಂದು ಚಮಚದಷ್ಟು ಹಾಕ್ಕೊಳ್ಬೇಕ್ರಿ. ನಾನಿಲ್ಲಿ ತೊಗೊಂಡಿರೋ ಅಳತೆ ಅಳತಿಗೆ ಸ್ಟೋವ್ ಆಫ್ ಮಾಡಿದ ಮೇಲೆ ನಾ ಹಾಕ್ತೀನಿ. ಎಲ್ಲವೂ ಗರಿ ಗರಿಯಾಗಿ ಚೆಂದಾಗೆ ಹುರಿದು ಇದನ್ನು ಕಂಪ್ಲೀಟಾಗಿ ಆರೋದಕ್ಕೆ ಬಿಡ್ರಿ. ಪೂರ್ತಿಯಾಗಿ ಆರಿದ ಮೇಲೆ ನಾವು ಇದಕ್ಕೆ ಒಂದು ಹಿಡಿಯಷ್ಟು ಉಪ್ಪು ಹಾಕಿ ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗ್ತೈತಿ. ಯಾಕಂತಂದ್ರೆ ನಾವು ಮೆಣಸಿನ್ಕಾಯಿನ ಪುಡಿ ಮಾಡ್ತೀವಲ್ಲ, ಅದಕ್ಕೆ ಕಹಿ ಬಂದ್ಬಿಡ್ತೈತಿ. ಅದಕ್ಕೆ ಸಲುವಾಗಿ ನಾವೇನು ಮಾಡ್ಬೇಕಂದ್ರೆ ಇದಕ್ಕೆ ಒಂದು ಹಿಡಿಯಷ್ಟು ಉಪ್ಪು ಹಾಕ್ಕೊಂಡು ನಾವು ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಜಾಸ್ತಿ ಪ್ರಮಾಣದೊಳಗೆ ನೀವೇನಾದ್ರೂ ಹುರಿದಿಟ್ಕೊಂಡ್ರೆ ಮಿಲ್ಲಿಗೆ ಕೊಟ್ಟು ಇದನ್ನ ಪುಡಿನ ಮಾಡಿಸ್ಬೋದು. ಇದು ಕಂಪ್ಲೀಟಾಗಿ ಆರಲಿ. ಆಮೇಲೆ ನಾನು ಇದರ ಪುಡಿನ ಬಳಸಿ ಒಂದು ಸಾರು ರೆಸಿಪಿನೂ ಕೂಡ ಹೇಳ್ಕೊಡ್ತೀನಿ. ಈ ಪುಡಿಯಿಂದನೇ ನಾವು ಪುಳಿಯೋಗರೆ ಗೊಜ್ಜು ಕೂಡ ಮಾಡಿಕೊಂಡು ಅನ್ನನ ಕಲಸ್ಕೋಬೋದು. ಮತ್ತು ಈ ತಿಳಿ ಸಾರಿನ ಪುಡಿನ ನಾವು ಈ ತ ದಿಢೀರಾಗಿ ಅರ್ಜೆಂಟಿಗೆ ನಾವು ಮಾಡಬೇಕಾದಂತಹ ಒಂದು ಟೊಮೆಟೊ ಸಾರಾಗಿರ್ಬೋದು ಅಥವಾ ರಸಮ್ ಕೂಡ ಮಾಡ್ಕೋಬೋದು. ರಸಮ್ ಅಂದ್ರೆ ಈಗ ಹುಣಸೆಹಣ್ಣು ಹಾಕಿ ಮಾಡ್ತಾರಲ್ಲ, ಆ ಥರ ರಸಮ್ನು ಮಾಡ್ಕೋಬೋದು. ಈಗ ನಾನು ಇದನ್ನ ಪುಡಿ ಮಾಡಿರೋದನ್ನು ಒಂದು ಸ್ವಲ್ಪ ಜರಡಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಆರೋದಕ್ಕೆ ಬಿಟ್ಟೇನಿ. ಆರಿದ ಮೇಲೆ ನಾನು ಒಂದು ಭರಣಿಗೆ ತುಂಬಿಟ್ಕೊಳ್ತೀನಿ. ಈಗ ಸಾರು ಮಾಡೋದು ಹೇಳ್ಕೊಡ್ತೇನೆ ನೋಡ್ರಿ. ನಾನು ಏನು ಮಿಕ್ಸಿ ಮಾಡಿದ್ನಲ್ಲ ಅದ ಜಾರಿಗೆನ ಒಂದು ಟೊಮೊಟೊನ, ಹಸಿ ಟೊಮೊಟೊನ ಹುರಿದಿಲ್ಲ ಕುದಿಸಿಲ್ಲ, ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ತೀನಿ. ಅದಕ್ಕೊಂದು ಬೇಕಾಗುವಷ್ಟು ನೀರು ಹಾಕಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಬೆಲ್ಲ ಮತ್ತು ತಿಳಿ ಸಾರಿನ ಪುಡಿನ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಕೂಡ ಸೇರಿಸ್ಕೊಂಡೆ. ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡೇನಿ ರಸ ತೆಗೆದು. ಆಮೇಲೆ ಎರಡು ಚಮಚದಷ್ಟು ತಿಳಿ ಸಾರಿನ ಪುಡಿ ಹಾಕಿ ಅದಕ್ಕೆ ಸಾಕಾಗುವಷ್ಟು ನೀರು ಹಾಕಿ ಇದನ್ನ ಪಳ ಪಳ ಅಂತ ಕುದಿಸ್ಕೊಳ್ತೀನಿ. ಈ ಥರ ನಾವು ಚೆಂದಾಗೆ ಕುದಿಸಿ ಇದಕ್ಕೆ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕಿಬಿಟ್ರೆ ತಿಳಿ ಸಾರು ರೆಡಿ. ಅರ್ಜೆಂಟ್ಗೆ ರಾತ್ರಿ ಒಂದು ಟೈಮ್ಗೆ ಊಟಕ್ಕೆ ಬ್ಯಾಳೆ ಹಾಕಕ್ಕೆ ಇಷ್ಟ ಇಲ್ಲ ಅಥವಾ ಟೈಮ್ ಇಲ್ಲ ಅಂತಂದಾಗ ಈ ಥರ ಒಂದು ತಿಳಿ ಸಾರನ್ನ ಮಾಡ್ಕೋಬೋದು. ಒಗ್ಗರಣೆಗೆ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕಿ ಚೆಂದಾಗೆ ಫ್ರೈ ಮಾಡಿಕೊಂಡು ತಿಳಿ ಸಾರಿಗೆ ಹಾಕಿದ್ರೆ ಮಸ್ತ್ ರೆಡಿ ಆಗದಂತಹ ಒಂದು ತಿಳಿ ಸಾರು ರೆಡಿ. ಇವತ್ತಿನ ಒಂದು ತಿಳಿ ಸಾರಿನ ಪುಡಿ ಮತ್ತು ತಿಳಿ ಸಾರು recipe ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.